Audio Jungle. Audio Jungle.
ಅಳುವಿನಂಚಿನಲ್ಲಿರುವ ಕಾಡು ಸಿದ್ಧರ ಪಾರಂಪರಿಕ ಸಾಂಸ್ಕೃತಿಕ ಭಾಗವಾಗಿರುವ ಈ ಕೈಚಳಕ ವಿದ್ಯೆ ಜನರಿಗೆ ಮನರಂಜನೆ ಜೊತೆಗೆ ನೀತಿಯನ್ನು ತಿಳಿಸುತ್ತದೆ ಮತ್ತು ಯಾವುದೇ ಕಲೆ ಸಮಾಜದ ಒಳಿತುಗಾಗಿ ವಿನಃ ಕೆಡುಕುಗಾಗಿ ಅಲ್ಲ. ಈ ಕಲೆಯನ್ನು ನೋಡಿ ಆನಂದಿಸಿ.
ಸ್ನೇಹಿತರೆ, ಕಾಡು ಸಿದ್ದರ ಕೈಚಳಕ ವಿದ್ಯೆ ನೋಡುವ ಮುನ್ನ ಅವರ ಬಗ್ಗೆ ಕಿರುಪರಿಚಯ ಮಾಡಿಕೊಳ್ಳೋಣ ಬನ್ನಿ. ನಮಸ್ಕಾರ ಕಾಡು ಸಿದ್ದರೆ, ನಿಮ್ಮ ಹೆಸರೇನು?
ಬಿ ಬಸಪ್ಪ ಬಳ್ಳಾರಿ.
ಬಸಪ್ಪನವರೇ, ನಿಮ್ಮ ಸ್ವಂತ ಊರು ಯಾವುದು?
ಬಡೇಲಡಕು, ಕೂಡ್ಲಿಗಿ ತಾಲೂಕು.
ಬಸಪ್ಪನವರೇ, ಈಗ ಎಲ್ಲಿ ವಾಸವಾಗಿದ್ದೀರಿ?
ಗುಡಾರ್ ನಗರ.
ಅಲ್ಲೇನ ಏನದು?
ಅಲ್ಲೇ ಇರೋದು. ಹಾಂ, ಗುಡಾರ್ ನಗರದಾಗ ಇರೋದು. ಮತ್ತೆ ಅವಾಗ ಅಲ್ಲಿ ಖಾಲಿ ಮಾಡಿಸಿದ್ರು. ಈಗ ಮತ್ತೆ ಇಲ್ಲೇ ಇದ್ದೀನಿ, ಗುಡಾರ್ ನಗರದಾಗ ಇದೀವಿ.
ಬಸಪ್ಪನವರೇ, ನಿಮ್ಮ ಕುಟುಂಬದ ಬಗ್ಗೆ ತಿಳಿಸಿ.
ತಂದೆ ತಾಯಿ, ಅಜ್ಜ ತಮಾಷಪ್ಪ, ಅಜ್ಜಿ ಗುರಮ್ಮ, ತಂದೆ ಮುತ್ಯಾಲಪ್ಪ,
ತಾಯಿ ಮಾಯಮ್ಮ.
ತಾಯಿ ಮಾಯಮ್ಮ. ನಾವು ಮೂರು ಜನ ಅಣ್ಣತಮ್ಮರು. ಮೂರು ಜನ ಅಣ್ಣತಮ್ಮರು.
ಅಣ್ಣ ತಮ್ಮರು.
ಮೂರು ಜನ ಅಣ್ಣತಮ್ಮರಾದರೆ ಅವರು ಮತ್ತೆ ನಮ್ಮ ಕಾಯಕನೇ ಮಾಡ್ತಿದ್ರು.
ಬಸಪ್ಪನವರೇ, ಈ ಕಾಯಕ ಯಾವಾಗ ಪ್ರಾರಂಭವಾಯಿತು ಮತ್ತು ನಿಮ್ಮ ಜೀವನ ವಿಧಾನ ಬಗ್ಗೆ ತಿಳಿಸಿ.
ಈಗ ಆದಿಪುನಾದಿಲಿದ್ದ ತೈತ್ರಾಯುಗ ಕೃತಾಯುಗ ದ್ವಾಪಾರಗಳಿಂದ ನಮ್ಮದು ಪೂರ್ವಲಿದ್ದ ಪೂರ್ವ ವಿದ್ಯೆ ಇದು.
ಅವಾಗಿಂದ ಕಾಡು ಸಿದ್ದರು ಇದು. ಕಾಡು ಸಿದ್ದರು.
ಸುಡಗಾಡಿಸಿದ್ರು, ಪುನಾದಿಲಿದ್ದ ಬಂದತ್ತಿದ್ರು, ಸುಡಗಾಡಿಸಿದ್ರು. ನಾವು ಹಳ್ಳಿ ಹಳ್ಳಿಗೆ ತಿರುಗ್ತಿದ್ವಿ ಅವಾಗ.
ಹ್ಞೂ ಹ್ಞೂ.
ನಾಯಿ ನರಿ ದನ ಕರ ಮತ್ತೊಂದು ಮಗದೊಂದೆಲ್ಲ ತಗೊಂಡು ಹೋಗಿ ಅಲ್ಲಿ ಊರೂರಿಗೆ ಇಳ್ಕೊಂಡು ಮನೆ ಮಾರಿನೇ ಹೋಗ್ತಾ ಇರೋದ.
ನೀವು
ಆ ರೀತಿ ವ್ಯವಹಾರ ಮಾಡಿ ನಾವು ಈ ಕಾಯಕ ಮಾಡ್ಕೊಂತ ಬಂದ್ವಿ. ಮಕ್ಕಳನ್ನ ಓದಿಸಿದ್ವಿ. ಈಗ ಬುದ್ಧಿವಂತರಾಗ್ಯಾರ, ವ್ಯಾಪಾರ ಮಾಡ್ತಾರೆ, ಕೆಲವರು ನೌಕರಸ್ಥರಾಗ್ಯಾರ.
ಬಸಪ್ಪನವರೇ, ನಿಮಗೆ ಎಷ್ಟು ಜನ ಮಕ್ಕಳು ಮತ್ತು ಅವರ ಬಗ್ಗೆ ತಿಳಿಸಿ.
ನನಗೊಬ್ಬ ಮಗ,
ಒಬ್ಬ ಮಗ, ಏನ್ ಹೆಸರು?
ಒಬ್ಬ ಮಗ.
ವಿಜಯಕುಮಾರ್ ಅಂತೇಳಿ.
ವಿಜಯ್ ಕುಮಾರ್. ಏನ್ ಮಾಡ್ಯಾನ?
ವಿಜಯಕುಮಾರ್ ಅವನು 5ನೇ ಕ್ಲಾಸ್ ಪಾಸ್ ಆಗ್ಯಾನ.
ಏನ್ ಓದ್ಯಾನ?
ವ್ಯಾಪಾರ ಮಾಡ್ತಾನೆ, ಬಿಸ್ನೆಸ್ ಮಾಡ್ತಾನ.
ಬಸಪ್ಪನವರೇ, ಈ ಕಾಯಕವನ್ನು ನಿಮ್ಮ ಮಕ್ಕಳ ತಲೆಮಾರಿನವರು ಮುಂದುವರಿಸುತ್ತಾರೆಯೇ?
ಈಗಿನ ಮಕ್ಕಳು ಕಾಯಕ ಮಾಡೋದಿಲ್ಲ.
ಅದ ಹೌದು.
ಅದೇ ನಿಮ್ ತಲೆಮಾರ ಲಾಸ್ಟ್ ಏನ?
ನಮಗೆ ನಾವೇ ಲಾಸ್ಟನ್ನ ಏನ್ರಿ, ಮತ್ತು ನಾವು ಅದರಂತೆ ಮಾಡ್ಕೊಂತ ಬಂದುಬಿಟ್ಟಿವ. ಇವಾಗ ಇಲ್ಲಿಗೆ ಬಂದಿದ್ದೀವಿ, ನಿಂತಿದ್ದೀವಪ್ಪ.
ಇವಾಗ ಎಲ್ಲಾದ್ರೆ?
ನೀವು
ಇವಾಗ ಇಲ್ಲಿ ಗುಡಾರ್ ನಗರದಾಗ ಇದೀವಿ ನಾವು.
ಗುಡಾರ್ ನಗರ.
ಬಸಪ್ಪನವರೇ, ಈ ಕಾಯಕವನ್ನು ನೀವು ಯಾವ ವಯಸ್ಸಿನಲ್ಲಿ ಪ್ರಾರಂಭ ಮಾಡಿದಿರಿ ಮತ್ತು ಇವಾಗ ನಿಮ್ಮ ವಯಸ್ಸು ಎಷ್ಟು?
ನಾವು 20 ವರ್ಷದಿಂದ ಕಾಯಕ ಮಾಡ್ಕೊಂತ ಬಂದಿದ್ದೀವಿ.
ಅದು ನೀವು ಹುಡುಗ ಇದ್ದಾಗ
ನಿನಗೆ ವಯಸ್ಸು 20, ನಿನಗೆ
ಆವಾಗೆ 15 16ರಿಂದ ಹಂಗೆ ಚಾಲು ಮಾಡ್ಕೊಂಡು 4 ವರ್ಷ ಈಗ
ನಿಮಗೆ
74 ವರ್ಷ.
74 ವರ್ಷ.
ಬಸಪ್ಪನವರೇ, ಈ ಕೈಚಳಕ ವಿದ್ಯೆ ಹೇಳಿಕೊಟ್ಟ ಗುರುಗಳು ಯಾರು ಮತ್ತು ಅವರ ಬಗ್ಗೆ ತಿಳಿಸಿ.
ನಮ್ಮ ಗುರುಗಳಿದ್ದಾರೆ, ಶ್ರೀ ಶ್ರೀ ಗುರುಗಳು ಶ್ರೀ ಶ್ರೀ ಗಂಗಾಧರ ಸ್ವಾಮಿ, ಶ್ರೀಶೈಲ ಶ್ರೀಶೈಲ ಗಂಗಾಧರ ಸ್ವಾಮಿಗಳು ಅಂತಂದೇಳಿ ಅವರು ತೀರ್ಕೊಂಡ್ಬಿಟ್ರು.
ಶ್ರೀಶೈಲ.
ಮಕ್ಕಳ ಈ ಗುರುವಿನ ತಿರುವರೆಗೂ ಮಾಡ್ತೀವಿ ನಾವು. ಗುರುವಿನ ತಿರುವಾದ ಮೇಲೆ ಶಿವಾಯನ ಮಾತಿಗೆ ಮುಟ್ಟಿಬಿಡ್ತು. ಗುರುವಿಗೆ ದುಡಿಬೇಕು, ಗುರುವಿಗೆ ದುಡಿದ್ರೇ ಇರೋದಿಲ್ಲ.
ಕೊಟ್ಟವರು
ಯಾರ್ದೋ ಗಕ್ಕ ಗುರುವಿಗೆ ದುಡಿದವ್ರಿಗೆ ಮಾತ್ರ ಇರ್ತತೆ. ಆ ಗುರುವಿನಿಂದ ಮುಂಗ ಹಂಗ
ಬಸಪ್ಪನವರೇ, ಈ ಕೈಚಳಕ ವಿದ್ಯೆ ಉಳಿಸಲು ಯಾರಾದರೂ ನಿಮ್ಮ ಶಿಷ್ಯನನ್ನು ತಯಾರು ಮಾಡಿದ್ದೀರಿಯೇ?
ಕಲಿಸ್ಬೇಕಂದ್ರೆ ಈಗ ಹುಡುಗರು ಕಲಿಯೋದಲ್ರಿ.
ಅಲ್ಲ ಇದ್ದ ಅದನ್ನ
ಈಗ ಚಾರ್ಸಿನ ಮಂದಿ ಯಾರೋ ಒಬ್ರು ಕಲಿಸ್ಬೇಕಾಗ್ತತೆ. ಯಾರೋ ರೆಡಿ ಮಾಡ್ಬೇಕು ಇನ್ಮೇಲೆ. ವಯಸ್ಸು ನಮ್ಮ ಎಲ್ಲ ಸಂಘ ಐತೆ, ಎಲ್ಲ ಕಡೆ ಐತೆ ನಮ್ಮದು.
ಸಂಘ ಇದೆನಾ?
ಎಲ್ಲ ತಾಲೂಕುಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಸುಡಗಾಡಿಸಿದ್ರು ಅಲೆಮಾರಿ ಜನಾಂಗಕ್ಕೆ ಸೇರ್ಯಾರ. ಹೌದು, ಈಗ 30 ವರ್ಷ ಮುಂದೆ ಬಂದ್ವಿ ರೀ.
ಮತ್ತೆ
ಆಯಿತು, ಅದಕ್ಕೆ ಮೊದಲೇ ಬಂದ್ವಿ ನಾವು.
ಅನ್ಕಂತೇನೆ.
ಕುರಿ ಹಟ್ಟಿ ನೆಟ್ಟಾಗಿದ್ದೀವಿ ರೀ. ಅಲ್ಲಿಂದ ಮತ್ತೆ ಇಲ್ಲಿ ಜಾಗಗಳು ಖಾಲಿ ಮಾಡ್ರಂದ್ರು.
ಅವಾಗ ಹೆಂಗದ ನಾ ಹುಡುಗಿದ್ದಾಗ, ಇವಾಗ್ಲೂ ಹಂಗೆ ಅದಾನ. ಅವಾಗ ಇವಾಗ ಏನ್ ಬದಲಾಗಿಲ್ಲ.
ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಂಡಿವ್ರಿ. ನಮ್ಮಲ್ಲಿ ದೃಷ್ಟ ಬುದ್ಧಿ ಮದ ಮತ್ಸರಗಳು ಇಲ್ಲ. ಅಮ್ಮ ಅನ್ನೋರು ಅಮ್ಮ ಅಂತೀವಿ, ಅಕ್ಕನವ್ರು ಅಕ್ಕ ಅಂತೀವಿ, ತಂಗಿನವ್ರು ತಂಗಿ ಅಂತೀವಿ. ಅವ್ರು ನಮಗೆ ಚಿಕ್ಕವರಾಗಲಿ ಅಣ್ಣ ಅನ್ನೋ ಅಭಿಮಾನಗಳು ನಮ್ಗೆ ಸುಡುಗಾಡ್ಸಿದ್ರಲ್ಲಿ ಯಾವತ್ತಿಗೂ ಅದೇ ಬಂದ್ಬಿಟ್ಟೈತೆ. ಮಾಡ್ತೀವಿ, ಕಾಯ್ಕೆ ಮಾಡ್ಕೊಂತಲೇ ಇರೋವರೆಗೆ ಮಾಡ್ತೀವಿ, ಮತ್ತೆ ಹೋದ್ಮೇಲೆ ಹಾಗೆ ಬೇರೆಯವ್ರಿಗೊಬ್ರಿಗೆ ತಯಾರು ಮಾಡ್ತೀವಿ.
ಇನ್ನ
ಅಂತ ನಮ್ಮ ದಯಾಳುಗಳು ಇರ್ತಕ್ಕಂಥ ಶಿಷ್ಯನೇ ಸಿಗ್ಬೇಕು ಅಂತಂದೇಳಿ ಅಹಂಕಾರಸ್ಥರು ಭಾಳ ಮಂದಿ ಇರ್ತಾರೆ.
ಹೌದೌದು
ಆ ರೀತಿ ಆಗಬಾರ್ದು. ಒಂದು ಡಾಕ್ಟ್ರ್ ಆದ್ರೂ ಅಷ್ಟೇ, ಒಂದು ಸ್ಕೂಲು ಗುರುಗಳಾದ್ರೂ ಅಷ್ಟೇ, ನಮ್ಮಂಥ ನಾವು ಸುಡುಗಾಡ್ಸಿದ್ರು ಅಷ್ಟೇ, ದಯಾಳು ಗುಣ ಇರ್ಬೇಕು.
ಹೌದೌದು
ನಿಂದ ಅತ್ತಾಗಪ್ಪ ನಾವು ಇತ್ತಾಗಪ್ಪ ಅಂದ್ಬಿಡ್ತೀವಿ ನಾವು. ನಮಗೆ ನಮ್ಮ ಹೆಸರುವಾಸಿ ಉಳಿಸೋರಾಗ್ಬೇಕು.
ಅದಾದ ಹೌದೌದು. ಇವ್ ನೋಡಿ ನಿಮ್ಮ
ಇವಾಗ ಇಡೀ ನಮ್ಮ ಬಳ್ಳಾರಿ ಜಿಲ್ಲೆದಲ್ಲೇ ಆಗಲಿ ಪ್ರತಿಯೊಂದು ಜಿಲ್ಲೆದಲ್ಲಿ ಸುಡಗಾಡ್ಸಿದ್ರಂದ್ರೆ ಒಳ್ಳೆ ಮನುಷ್ಯರಪ್ಪ, ಅವ್ರಿಗೆ ದಯಾಳು ಗುಣ ಐತೆ, ಅಮ್ಮ ಅಹಂಕಾರ ಅವರಲ್ಲಿಲ್ಲ.
ಅಲ್ಲ, ಹೌದು ಹೌದು
ಅಮ್ಮ ಅಕ್ಕ ತಂಗಿ ಅನ್ನೋ ಭಾವನದಲ್ಲೇ ಇರ್ತಾರೆ ಅವರು. ಬೇರೆ ಬುದ್ಧಿಗಳು ಅವರಲ್ಲಿ ದೃಷ್ಟಿ ಬುದ್ಧಿ ಹುಡುಕರಲ್ಲ ಅನ್ನೋದು ನಮ್ಮಲ್ಲಿ ಐತಿ ಈಗ ಎಲ್ಲ ಇಲ್ಲ. ಈಗಿನವ್ರಿಗೆ ಅಂತ ದೃಷ್ಟಿ ಹುಟ್ಬಿಟ್ರೆ ನಮ್ಮ ಹೆಸರುವಾಸಿ ಕೆಡಿಸ್ಕೋಬಾರ್ದು ಅನ್ನೋದೊಂದು ಅಭಿಮಾನ ನಮಗೆ ಐತೆ ನೋಡ್ರಿ ಗೊತ್ತಾಯ್ತು.
ಅಲ್ಲ, ಇವತ್ತು ನಿಮ್ಮ ಗುಣದಲ್ಲಿ ನಿಮ್ ಗುರುನ್ ಕಾಣ್ತಾ ಇದೀವಿ.
ಹೌದ್ರಿ, ಕರೆಕ್ಟ್ ರೀ, ಕರೆಕ್ಟ್ ರೀ.
ಹೌದಾ? ಹಂಗ ನಿಮ್ಮ ಶಿಷ್ಯ ಕೂಡ ನಿಮ್ ಗುಣ ಕಾಣ್ಬೇಕು. ಅಲ್ಲಿಂದ ನಾನು ಇನ್ನೂ ಸಣ್ಣ ಹುಡುಗರು 5 ವರ್ಷ 6 ವರ್ಷ ಅವಾಗ್ಲಿಂದ ನೋಡಿವಲ್ಲ, ಅದೇ ಗುಣ, ಅದೇ ವ್ಯಕ್ತಿತ್ವ, ಅದೇ ಹಂಗೆ ಹಂಗೆ ಇದಾರ, ಇವಾಗ್ಲೂ ಹಂಗೆ ಇದಾರ.
ಹೌದು, ಅದೇ ಅದೇ ಸ್ಥಾನನೇ ಏನ್ರಿ. ಈ ರೀತಿ ನಮ್ಮ ಸುಡಗಾಡ್ಸಿದ್ರದು ಮಂದಿ ನಮ್ಮ ಹೆಸರುವಾಸಿ ಉಳಿಸೋರಾಗ್ಬೇಕು.
ಮಾತಾಡ್ಕೊಂಡೆ ಹೋಗ್ತಾನ.
ಹೌದಾ? ಫಕೀರಪ್ಪ ಹೋಗ್ಬಿಟ್ಟ.
ಒಂದ್ ವಾರ ಏನೋ ಆಯ್ತು ನೋಡ.
ನಮ್ಮ ಮುಚ್ಚಪ್ಪ ವಕೀಲರಿದ್ರು, ನಮ್ಮ ವಕೀಲಪ್ಪ ಇದ್ರು, ಅವ್ರು ವಕೀಲರು ಅವರು ಹೋಗ್ಬಿಟ್ರು ಚಪ್ಪನವರು.
ಅವ್ರಿಬ್ರು ಹೋದ್ರು ಗಂಟೆ ಇಡ್ತೆ.
ಮತ್ತೆ ಮಗ ಮಲ್ಲೇಶಪ್ಪ ಇದಾರೆ ಅವರು.
ಓ ಮಲ್ಲೇಶ್ ಅವರು ಪೊಲೀಸ್.
ನೌಕರಿ ಸಿಗ್ತದ್ರಿ ಅಂದ್ರೆ ನೌಕರಿ ಸಿಗ್ತವ್ರಿಗೆ ಒಳ್ಳೆ ದಾರಿ ಶಿವ ಕೊಟ್ಟ ನಾವು ಬರೋದಿಲ್ಲ. ಆ ರೀತಿ ನಮ್ಮ, ಯಾಕಂದರೆ ಕೆಲವಾರು ಮಂದಿ ಸುಡುಗಾಡಿಸಿದ್ರು ಬಾಯಲ್ಲಿ ನುಡಿಗಳು ಕೇಳಬೇಕು ಅನ್ನೋದೊಂದು ಅಭಿಮಾನ ಇರ್ತತ್ತೆ. ಅವರಿಂದ ನಮ್ಗೆ ಒಳ್ಳೇದಾಗಿದ್ದಂಗೆ ಇರ್ಬೇಕು, ಅವ್ರಿಗೊಂದು ಗ್ಯಾರಂಟಿ ಆಗಿರ್ಬೇಕು, ಇವರಿಂದ ನಮ್ಗೆ ಒಳ್ಳೇದಾಯ್ತು ಅನ್ನೋದೊಂದು ಅಭಿಮಾನ ಸಿಕ್ಕರೆ ನೀವು ಎಷ್ಟು ಅಭಿಮಾನ ಪಡ್ತಾರೆ ಅವರು ಅಷ್ಟೇ ಅಭಿಮಾನ ಪಡ್ತಾರೆ.
ಹಾ, ಆತರ ಆ ಭರವಸೆ, ಆ ನಂಬಿಕೆ ಇರ್ಬೇಕು.
ಮತ್ತೆ ಹಂಗಮ್ಮ ನೋಡು, ಈ ಕಾಲಿಲ್ಲ. ನಮ್ಮ ರಾಮ್ ಬಸವಣ್ಣ ಬಂದಾನಂತ ಎಷ್ಟು ಅಭಿಮಾನ ಬಂದ್ಲ ಅಮ್ಮ.
ಅಯ್ಯೋ, ಇವರೆಲ್ಲ ಅಭಿಮಾನ ಜಾಸ್ತಿ ನಿಮ್ಮ ಇವ್ರಿಗೆಲ್ಲ.
ಅಲ್ಲ, ಆಕ್ಚುಲಿ ಆಯಮ್ಮ ನಡೆಯಕ್ಕೂ ಬರಲ್ಲ ಪಾಪ.
ಅಯ್ಯೋ.
ಹೌದೌದು
ಆದ್ರೆ ನಾನು ಅಲ್ಲಿಂದ ನಿನ್ನ ನೋಡಿ ಬಂದಿದ್ದೆ, ಯಾಕಂದ್ರೆ ನೀವು ಮೊದಲಿಂದ ಬರ್ತಿದ್ರಲ್ಲ, ಎಲ್ಲರಿಗೂ ಅಭಿಮಾನ ಅವಾಗ ಎಲ್ಲರೂ.
ಹೌದೌದೌದು. ಹಾಂ, ಎಲ್ಲ ಆತ್ನಾಟ ಭಗವಂತನಾಟ. ಆ ಶಿವನ ಕಾಪಾಡಿ ಚೆನ್ನಾಗಿ ಕಾಪಾಡಿದ್ರೆ ಎಲ್ಲೆಲ್ಲೋ ಆಟ ಮಾಡಂದ್ರು.
ಯಾವ
ಇಲ್ಲಿ ಯಾಕೆ ನನಗೆ ಅಷ್ಟು ಮನಸ್ಸು ಹುಟ್ಟಿತಿಲ್ಲ, ಆಟ ಮಾಡಬೇಕು ಅವ್ರ ಮನೆ ಮುಂದೆ ಅನ್ನೋದೊಂದು ಮನುಷ್ಯನಾಗ ಆತ್ಮದಲ್ಲಿ ಹೋಯ್ತು.
ಅದು ದೇವರ ಆಶೆ.
ಏನೋ ಗುರು ಕೊಟ್ಟಿದ್ದು, ಗುರು ಕಲಿಸಿದ ವಿದ್ಯೆ ನಾಲ್ಕು ವಿದ್ಯೆ ತೋರಿಸಿದೆ. ಈಗ ಮಕ್ಕಳು ಮೊಮ್ಮಕ್ಕಳು ನೋಡಲಿ, ಅವ್ರಿನ್ನ ಹೆಸರುವಾಸಿ ಉಳಿಸ್ಕೊಳ್ಳಿ. ನಮ್ಮ ಕಾಡುಬಬ್ರು ಬರ್ತಿದ್ರು, ಈ ರೀತಿ ನಮ್ಮನ್ನು ಆಡಾರಿಸಿ ನಗಿಸ್ತಿದ್ರು ಅನ್ನೋದೊಂದು ಅಭಿಮಾನ ಒಂದು ಬೇಕಲ್ರಿ.
ಅಲ್ಲ, ಅವಾಗ ಹೆಂಗದ ಹೊಲಗಳು ಮತ್ತೆ
ಅದಕ್ಕೆ ಸರ್ ಈಗ
ಏನಿಲ್ಲ,
ಪಾಲನೆ ಮಾಡ್ತ.
ಆದ್ರೆ.
ಎಲ್ಲ ಭಗವಂತ ಕಾಪಾಡ್ಕೊಂತ ಬಂದ್ರೇನೆ ಆತ್ಮ ಆಶೀರ್ವಾದ. ಈಗ 74 ವರ್ಷ ಅಂದ್ರೆ ಇಂಜೆಕ್ಷನ್ ಇಲ್ಲ, ಒಂದು ಗುಳಿಗೆ ಇಲ್ಲ.
ಅದೇ ಮತ್ತೆ ಅದು ಹೆಂಗ ನೀವು.
ಉಳಿದಿವ್ರಿ ಗುಲಾಮನಾಯ್ತು ಅವ್ರಿಗೆ. ಗುಲಾಮನಾದ ನಂತರ ಅವರ ಆಶೀರ್ವಾದ ನಿಮಗೆ ಇರಲಿ, ಎಲ್ಲ ಹಿರಿಯರ ಆಶೀರ್ವಾದ. ಅವ್ರ ಆಶೀರ್ವಾದದಿಂದ ಹಂಗೇ ನಡವಳಿ ನಡ್ಕೊಂತ ಹೋಗ್ತಾರದ. ಮತ್ತೆ
ಸ್ನೇಹಿತರೆ, ಇಷ್ಟೊತ್ತು ಕಾಡು ಸಿದ್ದ ಬಸಪ್ಪನವರ ಕಿರುಪರಿಚಯ ಮಾಡ್ಕೊಂಡಿದ್ದೀರಿ. ಈಗ ಅವರ ಕೈಚಳಕ ವಿದ್ಯೆ ನೋಡೋಣ ಬನ್ನಿ.
ಓ ದಾ ಕೋ the ಕೋ ಹತ್ತ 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 ಅಜ ಜ ಜ ಜ ಜ ಜ ಜ ಜ ಜ ಗಾಳಿ ತರಿಸ್ತು, ಧೂಳಿ ತರಿಸ್ತು, ಗುರುವಿನ ತರಿಸ್ತು, ಶಿವನಿದ್ದ ಸಿದ್ಧನಿದ್ದ. ಮತ್ತೆ ಜೋಳಗೆಲ್ಲ ಉಪದೇಶ ಮಾಡಿದ್ರೆ ಕಪ್ಪು ಮರೆಯುವುದ ಕಣ್ಣಾಗಿದ್ದೇನವ್ವ, ಕವಕವಂತಿದ್ದೇನಮ್ಮ, ನಮ್ಮ ಅರಳಿಯವ್ರ ಮೋಜಿಗೆ ಬಂದೇನವ್ವ, ಅವ್ರ ಮಕ್ಕಳು ಮರಿ ತಣ್ಣಗಳ ತರಿಕೆ ಮಾಡ್ತೀಯ, ಕನ್ಯಾಗ ಹೋಗಿ ಬಂದ ಹೋಯ್ ನೀ ಎತ್ತ ಕತ್ತರ್ಸ ಹೋ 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 ಕರ್ಗು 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 ಹೋ ಅಜ ಜ ಜ ಜ ಜ ಜ ಜ ಜ ಗುರುವಿನ ಆಟ. ಯಾಕಂದ್ರೆ ಈಗ ಬರ್ತಕ್ಕಂಥದ್ದು ನಾಗರಮಾಸಿ ಬರ್ತೈತೆ. ನಾಗರಮಾಸಿಗೆ ಒಂದು ಬೀಜ ತೆಗೆದ್ಬಿಡ್ತೀನಿ ರಾಮಣ್ಣ. ಈಗ ಮತ್ತೆ ಜೋಳದ್ದು ಮತ್ತೊಂದು ಬೀಜ, ಈ ಬೀಜ ಕರಗಿಸ್ಬಿಡ್ತೀನಿ, ಮಂತ್ರಿಸ್ಬಿಡ್ತೀನಿ, ಸಭಾ ತುಳಿದು ಮಣ್ಣು ಎತ್ತ ಮಗ ಹಾಕ್ಬಿಡ್ತೀನಿ. 10 ಮಂದಿ ತುಳಿದು ಮಣ್ಣು ಎತ್ತ ಮಗ ಹಾಕ್ಬಿಡ್ತೀನಿ. ಕರಗಿಸು ಮಂತ್ರ ಚಲ್ ಕರ್ಗು ಹೋ ಓ ದಾ ಶ್ರೀ ಹೋ ಶ್ರೀ ಹೋ ಶ್ರೀ ಹೋ ಹರ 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 ನಾಗೇಂದ್ರ ನಾಗಿಕ. ಕಲ್ಲು ನಾಗರ ಕಂಡರೆ ಕೈ ಮುಗಿಯುವರು, ನಿಜ ನಾಗರ ಕಂಡರೆ ನೀ ಕೊಲ್ಲು ನಾ ಕೊಲ್ಲು ಎನ್ನುವರಯ್ಯ ಕೂಡಲ ಸಂಗಮ ದೇವ. ಏನಮ್ಮ ನಿಜವಾದ ನಾವು ಕಂಡ್ರೆ ನೀನು ಬಡಿ ನಾನು ಬಡಿ, ನೀನು ಕೊಲ್ಲು ನಾನು ಕೊಲ್ಲು. ಅಪ್ಪ ಒಂದು 500 ಕೊಟ್ಟು ಬಡ್ದು ವಿಷಯ ಏನಮ್ಮ. ಹಂಗೆ ನಾಗಪ್ಪ ಬಂದ್ಬಿಟ್ಟಿದೆ. ಅವ್ರು ಹೋದಲ್ಲಿ ಬಂದಲ್ಲಿ ರಾಮಾಶ್ ಮುಂದೆ ಐತಪ್ಪ, ಊಫಿ ಹೋಗಿ ರುದ್ರಭೂಮಿ ಸೇರ್ಕೊಂಬಿಡಪ್ಪ. ಛೀ ಕರ್ಗು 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 ಹೋ ಮತ್ತೆ ಬೀಜ ಏನ ಅಗ ಕಪ್ಪಿ ಮರೆಯುವುದ ಕಾಡಿನಾಗ ಇದ್ದೇನಮ್ಮ, ಕೌಕ ಅಂತಿದ್ದ, ಅರಿಕೆ ಮಾಡ್ತಿದ್ದ, ಅವ್ರು ಹೋದಲ್ಲಿ ಬಂದಲ್ಲಿ ಕೊಂಡಾಡ್ತೀಯ. ಹೋ ದಾ ಹೋ, ಅಲ್ಲೇ ಕುಂತ್ಕೋ, ಅಲ್ಲೇ ಕುಂತ್ಕೋ, ಕುಂತ್ಕೊಳಪ್ಪ, ನಿಂತ್ಕೊಂಡ್ಬಿಟ್ಟೇನು. ಅಗ ರಾಮಶಿಲಕ ಹುಡುಗಾಡಾಗಿದ್ದೇನಮ್ಮ, ದೆವ್ಗಳು ಕಿತ್ಕೊಂಡು ಬಿಟ್ಟ, ತಲೆಯಲ್ಲಿ ತಿಂದ್ಬಿಟ್ಟ ಹುಡುಗ ದೆವ್ಗಳು. ಹೋ ದಾ ಹೋ ದಾ ಹೋ, ಅಲ್ಲೇ ಕುಂತ್ಕೋ, ಅಲ್ಲೇ ಕುಂತ್ಕೋ, ಅಲ್ಲೇ ಕುಂತ್ಕೋ, ಅಲ್ಲೇ ಕುಂತ್ಕೋ. ಅಗ
ಆಕೆ ಎತ್ಕೊಂಡ್ಲ ಅಮೃತಕ್ಕ ಅಮೃತಕ್ಕ ಅಮೃತಕ್ಕನ್ ಕೊಡ್ತ, ಅಮೃತಕ್ಕನ್ ಕೊಡ್ತಂತ.
ಜೋಳಗಳು ಉಪದೇಶ ಮಾಡಿದ್ರೆ ಮತ್ತೊಂದು ಬೀಜ ಸಿಕ್ಕೈತೆ.
ಹೌದು.
ಈ ಬೀಜಕ್ಕೆ ಇದಕ್ಕೆ ಮುಡಿಸ್ಬಿಡ್ತೀನಿ.
అవును.
ಈ ಸಭಾ ತುಳಿದು ಮಣ್ಣು ನೆತ್ತಿ ಮಗ ಹಾಕ್ಬಿಡ್ತೀನಿ.
అవును.
10 ಮಂದಿ ತುಳಿದು ಮಣ್ಣು ಇದನ್ನ ನೆತ್ತಿ ಮಗ ಹಾಕಿ ಕರಗಿಸ್ಬಿಡ್ತೀನಿ.
ಹೌದು. ಹೌದು.
ಕರಸು ಈ ಬೀಜ ಜೋಳಿಗೆ ಹಾಕ್ಬಿಡ್ತೀನಿ. ಕರ್ಗು ಓ ದಾ ಛಿ ಹೋ ಹಪ್ ಥಲ ಶಿವಲಿಂಗ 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 ಶಿವಲಿಂಗ.
ಹೌದು.
ಘಟಲಿಂಗ ಮಠಲಿಂಗ ಆತ್ಮಲಿಂಗ ಅನುಭವಲಿಂಗ 360 ಲಿಂಗದಲ್ಲಿ ಆತ್ಮಲಿಂಗ ನಿಜವಾದ ಲಿಂಗ ಆಗಿಬಿಟ್ಟಿದೆ.
ಹೌದು. ಹೌದಪ್ಪ.
ರೇವಣ ಸಿದ್ದೇಶ್ವರ ಸುಡಗಾಡು ಸಿದ್ದನ ಲಿಂಗ ಆಗಿಬಿಟ್ಟಿದೆ. ಏನಪ್ಪ ಅವ್ರು ಹೋದಲ್ಲೇ ಬಂದಲ್ಲೇ ನಮ್ಮ ಪಾರ್ವತಿ ನಗರದಲ್ಲಿ ಸಂಪತ್ತು ಕೊಟ್ಟು ಏನಪ್ಪ ಎಲ್ಲ ಬ್ರಾಂದಿ ಕುಡಿಯೋರ್ನೆಲ್ಲ ಬಿಡಿಸ್ಬಿಡಪ್ಪ ಸ್ವಾಮಿ ಪರಮಾತ್ಮ.
ಹೌದು.
ಏನಪ್ಪ ಏನ ಪರಮಾತ್ಮ, ಅದರಿಂದ ಭಾರಿ ನಷ್ಟ ಆಗಿಬಿಟ್ಟಾರ ಮಂದಿ. ಏನಪ್ಪ ಒದಿ ತಿಂತಾರೆ, ಸ್ವಸ್ಥರು ಕುಡಿಯೋರು ತಿಂತಾರೆ, ಮಕ್ಕಳು ಕುಡಿಯೋರು ತಿಂತಾರೆ. ಬೇಡಪ್ಪ, ಅವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಅದು ಮಾಡಿಬಿಡಪ್ಪ.
ಹೌದು.
ಛೀ ಹೋ ಪಪ್ಪ ಪಪ್ಪ ಕರ್ಗು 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 ಉಹಿ ಹೋ ಪಪ್ಪ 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 ಕರ್ಗು ಕರ್ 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 ಪ ದಾ ಪ ಆಯ್ತು. ಅಲ್ಲೇ ಹೋಗಿ ಅಲ್ಲೇ ಕೂತ್ಕೋ. ಆಗ ಗಾಳಿಪಟ ಆಟ ಗುರಿಪಟ ಆಟ. ಕಪ್ಪಿ ಮರೆಯೋದಾ ಯಮ್ಮ ನೋಡಮ್ಮ, ಭಾಳ ಪುಣ್ಯಾತ್ಮ ಮಗಳೇ ಯಮ್ಮ.
ಹೌದು.
ಯಮ್ಮ ಅತ್ತೆ ಮನೆ ಸೊಸೆ. ಏನಂತ ಅರ್ಕೋತ್ಲ ಅಂದ್ರೆ, ಅತ್ತೆ ಕಣ್ಣು ಹೋಗ್ಲಿ ಮಾವನ ಕಣ್ಣು ಹೋಗ್ಲಿ, ಗುತ್ತಿ ಅಲ್ಲವ್ವ ಬತ್ತಲ ಸಿಡಿ ಆಡ್ತೀನಿ, ಹನುಮಂತ ದೇವ್ರಿಗೆ ಎಲ್ಲಿ ಪೂಜೆ ಕಾಟಿಸ್ತೀನಿ, ಪೀರ ಸ್ವಾಮಿ ಕಂದೂರಿ ಮಾಡಿಸ್ತೀನಿ, ಮಾರಮ್ಮ ಸುಕ್ಲಮ್ಮ ಬ್ಯಾಟಿ ಕಡಿತೀನಿ, ವೀರಭದ್ರ ದೇವ್ರಿಗೆ ಒಂದು ಹೊತ್ತಲ್ಲಿ ಗುಗ್ಗಳ ಓರ್ತೀನಮ್ಮ, ತಿರುಪತಿ ಹೋಗಿ ತಲೆಮಂಡಿ ಕೊಟ್ಟು ಬರ್ತೀನಿ, ಹಂಪಿ ಕ್ಷೇತ್ರದಲ್ಲಿ ಪಾಪ ಕೊಡ್ಕೊಂಡು ಬರ್ತೀನಿ, ಹುಲಿಗಮ್ಮಗೆ ಹೋಗಿ ಪರು ಮಾಡಿಸಿ ಬರ್ತೀನಿ, ಅತ್ತಿ ಕಣ್ಣು ಮಾವನ ಕಣ್ಣು ಗಂಡನ ಕಣ್ಣು ಒತ್ತಟ್ಲೆ ಹೋಗ್ಬಿಡ್ಲಿ, ಮೈದನ ಕಾಲು ಮುರಿದು ಹೋಗ್ಬಿಡ್ಲಿ, ನನ್ನ ಕಣ್ಣು ಬೇಸಿರ್ಲಿ ಅಂತ ಅವ್ರಿಗೆ ಗೊತ್ತಲಿ ಅಮ್ಮ.
ಒಳ್ಳೇದ ಕೋರಿಕೆ ಹೋಗಿರೋಳು. ಅದೇ ಒಳ್ಳೇದ ಕೋರಿಕೆ ಕೋರಿದಾಳ.
ಆ ಪರಮಾತ್ಮ ಕುಳ್ಳಲ್ಲ, ಮಾಡಿದ್ರು ಮಾಡಿದ ಭಿಕ್ಷೆ, ನೀಡಿದ್ರು ನೀಡಿದ ಭಿಕ್ಷ. ಶಿವನ ಕಣ್ಣಿಗೆ ಮಣ್ಣು ನಮ್ಮ ಕಣ್ಣಿಗೆ ಬೀಳ್ತೈತೆ, ಈ ಅಮ್ಮನ ಕಣ್ಣೇ ಹೋಗ್ಬಿಟ್ರು. ಹಿಂಗೈತೆ. ಇದೇ ರಮಣ, ಇಮ್ಮನ ಬಳ ತೋರಿಸ್ಬಾರ್ದು, ನಮ್ಮ ಸುಡುಗಾಡಕ್ಕೆ ಪೂಜೆ ಭಾಳ ಐತೆ, ಅಲ್ಲೇ ಕಳಿಸ್ಬಿಡೋಣ.
ಹೌದು. ಕಳಿಸ್ಬಿಡಪ್ಪ, ಕಳಿಸ್ಬಿಡ. ಹೌದು. ಕಳಿಸ್.
ಉಫಿ ಹೋ ಪೋ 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 ಕರ್ಗು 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 ಹೋ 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 ಹೋ, ಅಲ್ಲೇ ಹೋಗ್ಬಿಡು, ಕಾಡ್ನಾಗ ಹೋಗ್ಬಿಡು, ಕಾಡ್ನಾಗ ಹೋಗ್ಬಿಡು.
ಅಲ್ಲಿ ಹೋಗೋಣ.
ಅಗ್ಗ.
ಗಾಳಿ ಆಟ, ಗೋಳಿ ಆಟ, ಗುರುವಿನ ಆಟ, ಮತ್ತೆ ಜೋಳಗರು ಉಪದೇಶ ಮಾಡಿದ್ರೆ ಮತ್ತೊಂದು ಗಚ್ಕಾಯಿ ಸಿಕ್ಕೈತೆ.
ಹೌದಪ್ಪ.
ಈ ಗಚ್ಕಾಯಿ ಪುಚ್ಕಾಯಿ ಗೌರಿ ಕರಳಕಾಯಿ, ಗಚ್ಕನ ಬುದ್ಧಿ ಗಾತಕನ ಬುದ್ಧಿ, ಬುದ್ಧಿರೋದು ಪಂಡಿತರಲ್ಲಿ, ನಿದ್ದಿರೋದು ದರಿದ್ರತಲ್ಲೇ.
ಹೌದು. ಹೌದು.
ಗಚ್ಕನ ಬುದ್ಧಿ ಗಾತಕನ ಬುದ್ಧಿ ಒಂದು ಜಾಗದಲ್ಲಿ, ಕುಲನೀಚಕನ ಬುದ್ಧಿ ಮನೆ ಮುರುಕನ ಬುದ್ಧಿ ಒಂದು ಜಾಗದಲ್ಲಿ, ಆನೆ ಬುದ್ಧಿ ಮಹಪ್ಪಾಂಡ್ರ ಬುದ್ಧಿ ಒಂದು ಜಾಗದಲ್ಲಿ, ಪಾರ್ವತಿ ಬುದ್ಧಿ ಪರಮೇಶ್ವರ ಒಂದು ಜಾಗದಲ್ಲಿ. ಯಾರು ಶರಣರು ಇದನ್ನ ಕರಗಿಸ್ಬಿಡ್ತೀನಿ, ಮಂತ್ರಿಸ್ಬಿಡ್ತೀನಿ.
ಕರೆಸಿ ಕರೆಸಿ ಬಿಡಪ್ಪ.
ಕರ್ಗು ಹೋ ಹೋ ದಾ ಉಹಿ ದಾ ಛಿ ಬಾ ಹರ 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 ಸ್ವಾಮಿ ಹನುಮಂತ ಹನುಮಂತ ಬುದ್ಧಿವಂತ ಯಕೋಚಿತವಂತ ಚಾಲಿವಂತ. ನಾಮದೇವ್ರಿಗೆ ನಮಸ್ಕಾರ ಮಾಡಪ್ಪ ಅಂದ್ರೆ ನಾಮದೇವ್ರಿಗೆ ನಮಸ್ಕಾರ ಮಾಡಿ ಸೀತಾದೇವಿಂದಂತ ಮಹಾನುಭಾವನಾಗ್ಬಿಟ್ಟಿದೆ. ಆಂಜನೇಯ ಕುಮಾರ, ಅವ್ರು ಹೋದಲ್ಲಿ ಬಂದಲ್ಲಿ ಸಂಪತ್ತು ಕೊಟ್ಟು ಅವ್ರ ಮನೆತನ ಆನಂದ ಕೊಡಪ್ಪ ಭಗವಂತ, ಅವ್ರ ಮಕ್ಕಳಿಗೆ ಆನಂದ ಕೊಡು.
ಬರಲೇ ಒಳಗ್ ಹೋಗ
ಉಹಿ ಹೋ ಕರ್ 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 ಕರ್ಗು ಛೀ ಛೀ ಹೋ ಪೋ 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 ಕರ್ಗು ಕರ್ಗು ಕರ್ ಮತ್ತೆ ಹೋಗ್ ಹೋ ಛೀ ಹೋ ಮತ್ತೆ ಗಚ್ಕಾಯ ಏನಮ್ಮ. ಆಗಾಗ ಯಾವ 3 ದಿವಸ ಆಟ ಮಾಡಿದ್ರೆ ಮುಗಿಯಂಗಿಲ್ಲ. ಸಿದ್ಧನ ಆಟ ಮುಗಿಲಿಲ್ಲ, ಹಿರೇ ಬಾವಿ ಜಲ ಬತ್ಲಿಲ್ಲ, ಹಿರೇ ಸಸಿ ಮಗ ಸಸಿ ಕೂಡ ಹಾಕ್ಲಿಲ್ಲ ನಮ್ಗೇನಮ್ಮ ಹಂಗೈತೆ. ಹೋ ಹರ ಜಾಳ ಮರಿ ಗುರು ಮರಿ ಶಿವನ ಮರಿ ಸಿದ್ಧಾರೂಢರ ಮನೆ ಆಯ್ತು.
ಏ ಯಾವ ತೈತ್ ಬಿಡ್ತಾನ್ಲೇ.
ಆರಂಭದಲ್ಲಿ ಪರಮಾತ್ಮನ ಕಾವಲಾಯ್ತು. ಮತ್ತೆ ಜೋಳದ ಉಪದೇಶ ಮಾಡಿದ್ರೆ ಏನಪ್ಪ ಮತ್ತೊಂದು ಬೀಜ ಸಿಕ್ಕೈತೆ.
ಹೌದು. ಹೌದಪ್ಪ. ಹೌದು.
ಈ ಬೀಜಕ್ಕೆ ಇದಕ್ಕೆ ಕರಗಿಸ್ಬಿಡ್ತೀನಿ, ಮಂತ್ರಿಸ್ಬಿಡ್ತೀನಿ. ಏನಪ್ಪ ಹೋ 6 ಮಂತ್ರದಲ್ಲಿ ಮತ್ತೊಂದು ಬೀಜ, ಈ ಬೀಜ ಕರಗಿಸ್ಬಿಡ್ತೀನಿ, ಮಂತ್ರಿಸ್ಬಿಡ್ತೀನಿ.
ಹೌದು. ಹೌದು. ಕರೆಸಿಬಿಡು ಕರೆಸಿಬಿಡಪ್ಪ.
ಕರ್ಗು ಮಂತ್ರ ಜನ ಕರ್ಗು ಹೋ ಹೋ ಹಿಕ್ಕ ಛೀ ಹೋ ಅಲ ಹೇಳಪ್ಪ.
ಕರೆಸಿಬಿಡು. ಅಲ್ಲ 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 ಅಲ್ಲ. ಹೌದು.
ಇವಾಗ ಇದನ್ನ ತಗೊಂಡು ಹೋಗ್ಬಿಡು, ಬೇಕಾದಂಗೆ ಸಂತಿ ಮಾಡ್ಕೊಂಬರ್ಬೋದು. ಈಗ ಇಂದ್ರ ಕಾಲದ ರೊಕ್ಕ ಇವು,
ಹ್ಮ್.
ಹೌದು.
ಇಂದ್ರ ಕಾಲದ ರೊಕ್ಕ ಇವಾಗ ರೊಕ್ಕ ಇಲ್ಲ ಇವು. ಆವಾಗಿನ ರೊಕ್ಕ ಬಂಗಾರದ ರೊಕ್ಕ ಇದ್ದಂಗೆ ಇದು. ಏನಪ್ಪ ಹಾಂ ಏನಪ್ಪ ಇದನ್ನ ಕರಿಸ್ಬಿಡ್ತೀನಿ ರಾವಣ, ಮಂತ್ರಿಸ್ಬಿಡ್ತೀನಿ, ಸುಡುಗಾಡಿ ಕಳಿಸ್ಬಿಡ್ತೀನಿ.
ಕರೆಸಿಬಿಡಪ್ಪ. ಮನ್ಸಿ ಬಿಡು. ಕಳಿಸಿಬಿಡು.
ಊಹಿ ಹೋ ಒಪ್ಪ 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 ಕರ್ಗು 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 ಛೀ ಹೋ ಹತ್ತಿನಿ ಹತ್ತೆ ಕಾತ್ರ ಸ ಛೀ ಹೋಪ್ ಹೋಪ್ ಫಲ ಲ ಲ ಲ ಲ ಲ ಹ ಹತ್ರ ಜ ಹಾ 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 ಹಾ
ಏ ಚೋಳಲೆ, ಏ ಚೋಳ ಬಿಡು.
ಹಾ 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 ನೋಡಮ್ಮ, ಯವ್ವ ಸಂಪಾದಿಸ್ಕೊಂತ್ರಿ ಯಾರನ್ನ?
ಚೋಳಲೆ.
ಯವ್ವ ತಿಂಗಳಿಗೆ 7 ಸೂಲು ಐತೈತೆ. ಅರ್ಧ ಭಾಗ ನಿಮ್ಮದು, ಅರ್ಧ ಭಾಗ ನಮ್ಮದಮ್ಮ. ನಾವು ವರ್ಷಕ್ಕೊಂದು ಸರ್ತಿ ಬರ್ತೋ, ನಮ್ಗೆ ನೀವು 10 ಹೆಚ್ಚು ತಗೊಳ್ರಿ, ಸಂಪಾದಿಸಿರ್ತೀರಿ, ನಮ್ಗೆ 10 ಕಮ್ಮಿ ಕೊಡ್ರಿ.
ನಾನು ಹೇಳಿಲ್ಲ ಚೋಳ್ ಬಿಡ್ತಾವ ನೋಡ ಅಂತ, ಅದಕ್ಕೆ ಅಲ್ಲಿ ಹೋಗ್ಬೇಡಲೇ.
ಏನಮ್ಮ? ಅಜ್ಜ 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 ಹಾ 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 ಹೋ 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 ಹೋಗ್ಬಾ ಹೋಗ್ಬೇಡ.
ಯಾವ ತೈತಾರ ನೋಡ ನೆಕ್ಸ್ಟ್. ನೋಡ್ಗ, ಅಲ್ಲಿ ನೋಡ್ಗ.
ಹಾ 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 ಬಾ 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 ಬಾ.
ಆಮೇಲೆ ಮತ್ತೆ ಆವತ್ತೈತಾನ
ನೋಡಮ್ಮ,
ಎಡಕಲ್ಲ.
ಚೇಳಿಗೆ ಕೊಂಡಲ್ಲಿ ವಿಷ, ಹಾವಿಗೆ ಹಲ್ಲಲ್ಲಿ ವಿಷ, ಮಾನವನಿಗೆ ಕಣ್ಣಲ್ಲಿ ವಿಷ.
ಹಾ. ಹೌದು
ಏನಮ್ಮ, ಮನುಷ್ಯರಿಗೆ ಕಣ್ಣಾಗಿ ವಿಷ. ಅವ್ರು ಬೇಷ್ ತುಳ್ಕೊಂಡು ತಿಂತಾರಪ್ಪ ಅಂದ್ರೆ ಯಾವಾಗ ಕೆಡಿಸ್ಬೇಕು ಅವ್ರು ನಂಬ್ತಾರೆ ಮಂದಿ.
ಹೌದು.
ಚೇಳಿಗೆ ಕೊಂಡಲ್ಲಿ ವಿಷ ಐತಿ, ಹಾವಿಗೆ ಹಲ್ಲಲ್ಲಿ ವಿಷ. ಇವನ್ನ ಕರಿಸ್ಬಿಡ್ತೀನಿ, ಯಾಕಂದರೆ ಈ ಸುಳ ನಾಳೆ ಬರ್ತಕ್ಕಂಥದ್ದು ನಾಗರ ಅಮಾವಾಸ್ಯೆ ಐತಿ, ಇದನ್ನು ಭಾಳ ತೋರಿಸ್ಬಾರ್ದು.
ಹೌದು,
ಏನಪ್ಪ, ಇದನ್ನ ಕಳಿಸ್ಬಿಡ್ತೀನಿ, ಮಂತ್ರಿಸ್ಬಿಡ್ತೀನಿ.
ಕಳಿಸ್ಬಿಡಪ್ಪ ಕಳಿಸ್ಬಿಡಪ್ಪ, ಮನ್ಸಿ ಬಿಡು.
ಕರ್ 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 ಬೀಜ ಗುದ್ರು ಬೀಜ ಗುದ್ರು ಬೀಜ ಗುದ್ರು ಉದ್ರು ಬೀಜ ಗುದ್ರು ಉದ್ರು ಉದ್ರು ಬೀಜ ಗುದ್ರು ಉದ್ರು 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 ಪೋ ಹಾಕ್ತೀನಿ ಅತ್ತೆ ಕಾತ್ರಸ ಆಗ ಗ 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 ಗಾಳಿ ಆಟ, ಧೂಳಿ ಆಟ ಮಸ್ತ್ ಐತೆ ಆಟ.
ಹೌದೈತಲ್ಲಿ
ಆಟ 3 ದಿವಸ ಆಟ ಮಾಡಿದ್ರೆ ಮುಗಿಯಂಗಿಲ್ಲ ಇದು.
ಹೌದು, ಹೌದಪ್ಪ,
ಏನಮ್ಮ, ಎರಡು ರಾತ್ರಿ ಸುಡ್ಗಾಡ ನುಂಗಿದ ಗುಂಡೆದ ತೆಗೆದು ಬಿಡ್ತನಮ್ಮ.
ತೆಗೆದು ಬಿಡಪ್ಪ ತೆಗೆದು ಬಿಡಪ್ಪ.
ಹಾಂ, ನಾನು ಈಗ ಹುಡುಗರ ತಾಗ ಆಟ ಮಾಡೋದಿಲ್ಲ. ನಿಮ್ಮಂಥ ಯಜಮಾನ್ರ ಮನುಷ್ಯರಿದ್ದರೆ ಆಟ
ಮಾಡೋಣಂದ್ರೆ ಬಾಬಾ.
ಹೌದು,
ಮಾಡಿ. ಯಾಕೆ ಹಿಂದಿನಿಂದ ನೋಡಿದ ಮನುಷ್ಯರು ನೀವು, ಈಗೆಲ್ಲ ಪುಡಾರಿ ಪೋಖ್ರಿ ಮಂದಿ.
ಹಾ.
ಏನಮ್ಮ, ಅದಕ್ಕಾಗಿ ಒಂದೆರಡು ಗುಂಡು ತೆಗೆದು ಬಿಡ್ತಕ. ಹಾಂ ಹಾಂ, ಒತ್ತು ಬೇಡ, ಮೆಟ್ಲು ಬಿಟ್ಟು ಮೆಟ್ಲಕ್ಕೆ ಹೋಗ್ಬೇಡ, ಗಣಿ ಬಿಟ್ಟು ಗಣಿಗೆ ಹೋಗ್ಬೇಡ. ಅಜ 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 ಗಾಳಿ ಆಟ ಒಂದು. ಓ ಎಣಸ್ರಮ್ಮ, ಎಣಸಮ್ಮ, ಏನ ಏಸ ಆಯ್ತು ಎಣಸು. ಓ ಹಾ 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 ಹಾ
ಮೆಲ್ಲಕ್ ನುಂಗಪ್ಪ.
ಹಾ, ಒಂದಾತು. ಓ ಹಾ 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 ಎರಡಾದು. ಓ ಹಾ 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 ಮೂರು. ಓ ಹಾ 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 ನಾಲ್ಕು.
ನಾಲ್ಕು.
ಸತ್ತೋರ್ ನಿಮ್ಮ ಮೇಲೆ ಕೇಸು.
ಹಾ.
ಓ ಹಾ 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 ಹಾ.
ಬಾಣ ಬಾ.
ಓ ಎಸಾದಮ್ಮ ನಾಲ್ಕು.
ನಾಲ್ಕ.
ಓ ಹಾ ಹಾ ಹಾ
ಏ ಮೆಲ್ಲಕ್ ನುಂಗಪ್ಪ, ಮೆಲ್ಲಕ್ ನುಂಗಪ್ಪ, ಮೆಲ್ಲಕ್ ನುಂಗಪ್ಪ.
ಹಾ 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 ಹಾ. ಓ ಹಾ ಹಾ ಓ ಹಾ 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 ಒತ್ತು ಬೇಡ. ಓ ಹಾ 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 ಎಸಾದಮ್ಮ. ಓ ಹಾ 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 ಹಾ.
ಹಾ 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 ಹ್ಞೂ ಹ್ಞೂ ಓ ಹೋ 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 ಓ ಬ
ಮೆಲ್ಲಕಪ್ಪ ಮೆಲ್ಲಕಪ್ಪ.
ಬ ಅಮ್ಮ ಹಾ ಹಾ ಬ ಬ ಹಾ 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 ಬ ಬ ಹಾ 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 ಹ್ಮ್ ಬ
ಹ್ಞೂ ಅಪ್ಪ.
ಎಲ್ಲ ಸಣ್ಣ ನುಂಗಿ ದೊಡ್ಡ ಐತೆ.
ಮತ್ತೆ ಬಾ
ಹಾ,
ಮೆಲ್ಲಕ್ ನುಂಗಪ್ಪ, ಮೆಲ್ಲಕ್ ನುಂಗಪ್ಪ.
ಹಾ ತೈತಪ್ಪ ತಡಿತಪ್ಪ ತೈತೆ
ಎಲ್ಲ ಸಣ್ಣ ನುಂಗಿ ದೊಡ್ಡ ನುಂಗಿ ಅಲ್ಲ, ದೊಡ್ಡ ಐತೆ ಎಲ್ಲೇದೆ ನುಂಗಿ.
ಬಾ. ಈ ದೌಡಿಟ್ರೆ ದೌಡುಕ್ತಮ್ಮ ಅಂದ್ರೆ ಕಾಣ್ತಾವ. ಗುಂಡು ನುಂಗಿ ಗುಂಡು ತೆಗಿಬೇಕಾದ್ರೆ ಗೊಳಸಾದ ನುಗ್ಗಬೇಕು, ಗುರು ಆಶೀರ್ವಾದ ಇರ್ಬೇಕು.
ಹೌದು.
ಮತ್ತು ನೀವು ಹುಡುಗರೆಲ್ಲ ನುಂಗಿಂಗಿರಪ್ಪ, ನುಂಗಕ್ ಹೋಗ್ಬ್ಯಾಡ್ರಿ.
ಏ ಅವು ಮತ್ತೆ ಹಾವು ಬಿಡ್ತಾವ ನೋಡಿ ಇಲ್ಲಾಂದ್ರಗಿನ.
ಮತ್ತೆ ಬ
ದೊಡ್ಡದ್ ಬಂತ ನೋಡಲ್ಲ,
ಆಹಾ
ಇನ್ನೊಂದ್ ಐತೆ, ದೊಡ್ಡದಾಯ್ತು ನೋಡ.
ಹ್ಮ್ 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 ಬ ಬ
ದೊಡ್ಡದ್ ಬಂತ ನೋಡಲ್ಲ.
ಹಾ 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 ಹಾ.
ಮೆಲ್ಲಕಪ್ಪ, ಮೆಲ್ಲಕ್ ನುಂಗಪ್ಪ.
ನೋಡಪ್ಪ, ನೋಡಮ್ಮ, ರಾತ್ರಿ ಸುಡುಗಾಡಾಗಿ ಮುಂಗಿದ್ಕೊಂಡು ತೆಗಿಬೇಕು ತೆಗಿಬೇಕು ತೆಗಿಬೇಕು, ನಮ್ಮ ಪಾರ್ವತಿ ನಗರ ಉದ್ಧಾರ ಆಗಬೇಕು ಅಂತಂದು ಕಾಸಿದ್ದ ಭಾಳ ದಿವಸ ಆಯ್ತು ಬರ್ದ ತೆಗೆದು ಬಿಟ್ಟಿನಿ. ಏನು ಸ್ವಾಮಿ ಮಸ್ತ್ ಐತಿ ವಿದ್ಯಾ, 3 ದಿವಸ ಆಟ ಮಾಡಿದ್ರೆ ಮುಗಿಯಂಗಿಲ್ಲ. ಇಷ್ಟು ಅನ್ನ ಕೂತಿ ಬಿದ್ದರೆ ಅಪ್ಪ ನೀರು ಅಮ್ಮ ನೀರು ಅಂತೀವಿ. ಇದೆಲ್ಲ ಗಳಸಾದ್ರೆ ವಿದ್ಯದಲ್ಲೇ ಸುಡಗಾಡಿಸಿದ್ರೆ ಮಾಡ್ತೀವಿ ನಾವು. ಆ ಕಾಲಕ್ಕೆ ನಮ್ಮ ಪುರಾತನ ಕಾಲದಲ್ಲೇ ಸುಡಗಾಡಿಸಿದ್ರು ಅಂದ್ರೆ ಹೆಸರುವಾಸಿ ಆದಂಥ ಕುಲಧರ್ಮದಲ್ಲಿ ಐತೆ. ಏನಮ್ಮ? ಬುರಕ್ಕ ಖಾಲಿಯಾಗಿದ್ದೇನವ್ವ, ಕೌಕ ಹೊಂತಿದ್ದ, ನಮ್ಮ ಹೆಸರುವಾಸಿಗೆ ಬಂದ, ನಮ್ಮ ಅರಿತನಾಗ ಸುಡುಗಾಡೆಲ್ಲ ಕಾದು ಬಂದ್ವು ಹೌದಾ, ಅರಿಕೆ ಮಾಡ್ತಿದ್ದ. ಯಾರು ಮೂಗಿನಾಗ ಸಂಬಳ ಐತೋ ಸೊರ್ಕಂತ ಎಳ್ಕೊಂತೇನವ, ಅರಿಕೆ ಮಾಡ್ತೇನವ, ಸರ ಕುಡಿಯೋರ್ನ ಬಿಡಿಸ್ತೇನವ, ಅವ್ರು ಕನಸಿನಾಗ ಬಾಟ್ಲಿ ಹಿಡ್ಕೊಂಡು ನಿಂತಂಗೆ ಆಗ್ತೈತೇನವ. ಹೋ ಡಾ ಹೋ ಡಾ, ಮಸ್ತ್ ಐತಪ್ಪ. 3 ದಿವಸ ಆಟ ಮಾಡಿದ್ರೆ ಮುಗಿಯಂಗಿಲ್ಲ. ಸಿದ್ಧನ ಆಟ ಮುಗಿಲಿಲ್ಲ, ಹಿರೇಬಾವಿ ಜಲ ಬತ್ತಲಿಲ್ಲ, ಸುಡುಗಾಡ ಕಾಯೋದು ನಮಗೆ ತಪ್ಪಿಲ್ಲಮ್ಮ ತಾಯಿ. ಇರೋವರೆಗೆ ಒಳ್ಳೇದು ಕೆಟ್ಟದ್ದು ಜೀವನ ಯಾತ್ರೆ ನಮ್ಮ. ಇಷ್ಟೈತೆ ನಮ್ಮ ಚರಿತ್ರೆ. ಅಷ್ಟಪ್ಪ, ಏನು ಕೊಡ್ತೀವಿ ಬಹುಮಾನ ಅಷ್ಟೇ. ಸಣ್ಣರಿದ್ದ ಗುಡಿಸಲು ಮನೆ ಏನಪ್ಪ, ನಿಮ್ಮಪ್ಪ ನಿಮ್ಮಮ್ಮ ಭಾಳ ಕಷ್ಟಪಟ್ಟು ನಿಮ್ಮನ್ನು ಸಾಕಿ ಸರಿ ದೊಡ್ಡವ್ರನ್ನ ಮಾಡಿದ್ರು. ಇವ ಕಾಲು ಮುರ್ಕೊಂಡ್ಲು, ಇನ್ನು ವನವಾಸ ಪಟ್ಲು, ಕಾಯಿಗಡ್ಡೆ ಮಾರಿದ್ಲು, ಟೊಮೆಟೊ ಹಣ್ಣು ಮಾರಿದ್ಲು, ಪುಂಡಿ ಸೊಪ್ಪು ಮಾರಿದ್ಲು, ಕಾರ್ಸಿಕಾಯಿ ಮಾರಿದ್ಲು, ಎಲ್ಲ ಮಾಡಿ ಕೈ ಬಿಟ್ಟು ಇಲ್ಲಿ ಕುಂತ್ಲಮ್ಮ. ಏನಮ್ಮ ಅದು ಹಿರಿಯರು ಯಾರು ದುಡಿತಾರ ಅಂತ ನಮಗೆ ಗೊತ್ತ ಹಳೆ ಮನುಷ್ಯರಿಗೆ. ಏನಪ್ಪ? ಅಷ್ಟೇ ಅಪ್ಪ, ನಿಂದೆ ಆಶೆ. ಶಿವಾಯ ನಮಃ, ಓಂ ನಮಃ ಶಿವಾಯ. ಆತನ ಹೆಸರು ಸಿದ್ದಪ್ಪ, ಆತನ ಹೆಸರು ರಾಜಣ್ಣ.
ಸಿದ್ದಪ್ಪ ರಾಜಣ್ಣ
ಸುಡಗಾಡಿಸಿದ್ರು ಬಸಪ್ಪ ಅಂದ್ಬಿಟ್ಟು ನನ್ನ ಸುಡಗಾಡಿಸಿದ್ರು ಬಸಪ್ಪ ಬಳ್ಳಾರಿ ಅಂದ್ಬಿಟ್ಟು ರಾಜಣ್ಣ.
ಏನ?